Hello friends, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಸೋರೆಕಾಯಿಂದ, ಇವತ್ತು ಇದು ನಾನು ಮಾಡ್ತಾ ಇರೋದು ಇದು ನಾಟಿದು ಸೋರೆಕಾಯಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದರಿಂದ ನಾನು ಎರಡೂ ಥರದ ರೆಸಿಪಿಗಳನ್ನು ಮಾಡ್ತಾಯಿದ್ದೀನಿ. ತುಂಬ ರುಚಿಯಲ್ಲಿ ಅದ್ಭುತವಾಗಿರುತ್ತೆ. ಅದು ಈ ಬಿಸಿಲಿಗೆ ಸಮ್ಮರಿಗಂತೂ ಇದು ಏಳು ಮಾಡಿಸಿದಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ವಿಡಿಯೋ ಕಂಪ್ಲೀಟ್ ನೋಡಿ. ಮತ್ತು ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಲೈಕ್ ಮಾಡೋದನ್ನು ಮರಿಬೇಡಿ. ಇದು ನಾಟಿದ್ದು ಸೋರೆಕಾಯಿ ತುಂಬಾ ಚೆನ್ನಾಗಿದೆ ಟೇಸ್ಟಲ್ಲಿ. ನಾನು ಇದನ್ನು ಫಸ್ಟ್ ಟೈಮ್ ನಾನು ತೊಗೊಂಡಿದ್ದದ್ದು. ನಾನು ಉದ್ದ ಬರುತ್ತಲ್ವ, ಅದನ್ನು ತುಂಬ ಯೂಸ್ ಮಾಡ್ತಾಯಿದ್ದೆ. ಹಾಗಾಗಿ ಇದು ಸಿಕ್ತು ಇದರಲ್ಲಿ ತರಕಾರಿ ಶಾಪಲ್ಲಿ ಹೋದಾಗ. ಸರಿ ಇದನ್ನು ಒಂದ್ಸರಿ ಟ್ರೈ ಮಾಡೋಣ ಅಂತ ತೊಗೊಂಡು ಬಂದೆ. ಬಟ್ ಬಂದು ಮಾಡಿದ್ಮೇಲೆ ಟೇಸ್ಟ್ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಒಂದು ಸತಿ ನಿಮಗೂ ತೋರಿಸೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ನಾನು ಅರ್ಧ ಮಾಡ್ಕೊಂಡಿದ್ದೀನಿ, ಎರಡು ಭಾಗ ಮಾಡಿಕೊಂಡು ಇದು ಎರಡು ರೆಸಿಪಿ ಮಾಡೋಣ ಅಂತ ಹೇಳಿ. ಇದ್ಮೇಲೆ ನೋಡಿ ಸಿಪ್ಪೆ ತುಂಬಾ ಗಟ್ಟಿ ಬರುತ್ತೆ, ತಿಕ್ಕಾಗಿ ಬರುತ್ತೆ. ಸೊ ಹಾಗಾಗಿ ಇದನ್ನು ತೆಕ್ಕೊಬಿಡಬೇಕು. ಸಿಪ್ಪೆ ಎಲ್ಲ ಚೆನ್ನಾಗಿ ತೆಕ್ಕೊಂಡು ಇದರಲ್ಲಿ ನಾನು ಪರೋಟ ಮಾಡ್ತಾಯಿದ್ದೀನಿ. ಸೋರೆಕಾಯ್ದು ಪರೋಟ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮಿಸ್ ಮಾಡದೆ ಇದನ್ನು ಟ್ರೈ ಮಾಡಿ. ಹಾಗಾಗಿ ಗೊತ್ತಾಗುತ್ತೆ ನಿಮಗೇನೆ ಹೇಗೆ ಬರುತ್ತೆ ಇದು ಟೇಸ್ಟ್ ಅಂತ ಒಂದ್ಸರಿ ಟ್ರೈ ಮಾಡಿದ್ರೆ. ಇದನ್ನು ನೋಡಿ ಆ ಎರಡು ಭಾಗ ಥರ ಮಾಡಿಕೊಂಡು ಇದನ್ನು ಚೆನ್ನಾಗಿ ತುರ್ಕೋಬೇಕು. ಸ್ವಲ್ಪ ಮೀಡಿಯಮ್ ಇರುತ್ತಲ್ವ ಹೋಲು, ಅದರಲ್ಲಿ ನೀವು ತುರ್ಕೊಂಡ್ರೆ ಸಾಕು. ತುಂಬ ದಪ್ಪ ಇದರಲ್ಲೂ ಬೇಡ, ಚಿಕ್ಕದ್ರಲ್ಲೂ ಬೇಡ, ಮೀಡಿಯಮ್ ಇರುತ್ತಲ್ಲ ಅದರಲ್ಲಿ ಎಲ್ಲ ನಾನು ಒಂದು ಅರ್ಧ ಇಟ್ಕೊಂಡಿದ್ದೀನಲ್ವ, ಅರ್ಧನೂ ಯೂಸ್ ಮಾಡ್ಕೊತೀನಿ, ಇನ್ನು ಅರ್ಧ ಹಾಗೆ ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಅದು ನೆಕ್ಸ್ಟು ಬೇರೆ ಹೇಳ್ತೀನಿ ಅದರಲ್ಲಿ ಏನು ಮಾಡ್ಕೋಬೋದು ಅಂತ. ನೋಡಿ ಈ ಥರ ಎಲ್ಲ ತುರಿದು ಇಟ್ಕೊತಾ ಇದ್ದೀನಿ. ನೀರೆಲ್ಲ ತೆಗಿಯೋಕೆ ಹೋಗ್ಬಾರ್ದು, ತುರಿದ ಮೇಲೆ ಅದು ನೀರು ಬಿಟ್ಕೊಳ್ಳುತ್ತಲ್ವ, ಆ ನೀರನ್ನು ಹಾಗೆ ಇಟ್ಕೋಬೇಕು. ಅಷ್ಟರಲ್ಲಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಸ್ವಲ್ಪ ನಾನು ಕಡಲೆ ಬೀಜದ ಎಣ್ಣೆ, ಇದು ಗಾಣದ ಎಣ್ಣೆ ಬರುತ್ತಲ್ಲ, ಇದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ನಾವು ಒಗ್ಗರಣೆಗೆ ಏನು ಹಾಕ್ತೀವಲ್ವ ಸಾಸಿವೆ, ಜೀರಿಗೆ, ಈ ಥರ ಇದನ್ನು ಮತ್ತು ಹಿಂಗು, ಸ್ವಲ್ಪ ಹಿಂಗುನು ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ರುಚಿಯಲ್ಲಿ. ಸ್ವಲ್ಪ ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ದಪ್ಪ ಅಂದರೆ ಮೀಡಿಯಮ್ ಆಗಿ ಹೆಚ್ಚಿಟ್ಕೊಂಡಿದ್ದೆ. ಮತ್ತು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಈಗ ನೀವು ಪರೋಟ ಎಲ್ಲ ಮಾಡಿದ್ರೆ ಪೇಸ್ಟ್ ಮಾಡಿ ಹಾಕೋಬೋದು. ಹಾಗಾಗಿ ಸ್ವಲ್ಪ ನಾನು ಖಾರ ಜಾಸ್ತಿ ಆಗುತ್ತೆ ಅಂತ ಹೇಳಿ ಈ ಥರ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು, ಈಗ ಬೇಕಂದ್ರೆ ನಾವು ತಿಂತಾ ಇದ್ದರೆ ಸಿಗದೆ ಅದು ಬಾಯಿಗೆ ಸಿಗ್ತಾ ಇದ್ದರೆ ತೆಗೆದುಬಿಡ್ಬೋದಲ್ವ, ಅದಕ್ಕೆ ನಾನು ಈ ಥರ ಹಾಕ್ಕೊಂಡಿದ್ದೀನಿ. ನಿಮಗೆ ಅನುಕೂಲ ಆದರೆ ಬೇಕಾದರೆ ನೀವು ಅದನ್ನು ಮಿಕ್ಸಿಯಲ್ಲಿ ತರಿ ತರಿಯಾಗಿ ಪೇಸ್ಟ್ ಮಾಡಿ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಮತ್ತು ಅರಿಶಿನ, ಒಂಚೂರು ಬೇಗ ಬೇಯುತ್ತೆ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದೋಗುತ್ತೆ ಅಂತ ಹೇಳಿ ಅರಿಶಿನ ಮತ್ತು ಉಪ್ಪನ್ನು ಸೇರಿಸ್ಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದಮೇಲೆ ನೋಡಿ ನೀರು, ನಾನು ಸೋರೆಕಾಯಿ ತುರಿದು ಇಟ್ಕೊಂಡಿದ್ದೀನಲ್ವ, ನೀರು ಎಷ್ಟು ಬಿಟ್ಕೊಂಡಿದೆಯಲ್ವ ಆ ನೀರನ್ನು ಚೆಲ್ಲಬಾರ್ದು, ನೀರು ವೇಸ್ಟ್ ಮಾಡಬಾರ್ದು. ಆ ನೀರು ಜೊತೆಗೇ ನಾನು ಹಾಕೋತಾ ಇದ್ದೀನಿ. ಎಲ್ಲ ನೀರು ಜೊತೆಗೆ ಹಾಕೊಂಡು ನೋಡಿ, ಸ್ವಲ್ಪ ಅದು ಒಂದು 2 ನಿಮಿಷ ನಮಗೆ ಹೈ ಫ್ಲೇಮಲ್ಲಿ ಇಟ್ಟರೆ ಸೋರೆಕಾಯಿ ಬೇಯುತ್ತಲ್ವ, ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದಾಗ ಏನಾಗುತ್ತೆ, ನೀರಿನ ಅಂಶ ಎಲ್ಲ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನೀರನ್ನ ತೆಗೆದೇನೆ ಹಾಗೆ ಹಾಕೋಬೇಕು. ನೋಡಿ, ಹಿಂಗೆ ಹೈ ಫ್ಲೇಮಲ್ಲಿ ಇಟ್ಟರೆ ನಮಗೆ ಬೇಗನೆ ಅದು ಬೆಂದೋಗುತ್ತೆ. ಬೇಕಂದರೆ ಮುಚ್ಚಳ ಕ್ಲೋಸ್ ಮಾಡಿ ಇಟ್ಟರೆ ಇನ್ನೂ ಬೇಗನೆ ಆಗುತ್ತೆ, ಚೆನ್ನಾಗಿ ಬೆಂದೋಗುತ್ತೆ ಅಂತ ಹೇಳಿ ಮುಚ್ಚಳ ಕ್ಲೋಸ್ ಮಾಡಿಟ್ಟರೆ ನಮಗೆ ನೋಡಿ ಎಷ್ಟು ಬೇಗ ಮೆತ್ತಗಾಗುತ್ತೆ. ನೋಡಿ, ನೀರಿನ ಅಂಶ ಎಲ್ಲ ಡ್ರೈ ಆಗ್ತಾ ಇದೆಯಲ್ವ, ಈ ಥರ ಡ್ರೈ ಆಗಬೇಕು. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಚಿಲ್ಲಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದು ನಾನು ಮನೇಲೇ ಮಾಡಿ ಇಟ್ಕೊಂಡಿರೋದು. ಬೇಕಂದರೆ ನಿಮಗೆ ಖಾರ ಜಾಸ್ತಿ ಬೇಕು ಅಂತ ಅನಿಸಿದ್ರೆ ಇನ್ನೂ ಸೇರಿಸ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ವ, ಹಾಗಾಗಿ ಮೀಡಿಯಮ್ ಆಗಿರುತ್ತೆ, ಅದಕ್ಕೆ ಸಾಕು ಅಂತ ಅಷ್ಟು ಸೇರಿಸ್ಕೊಂಡಿದ್ದೀನಿ. ಉಪ್ಪು ಸೇರಿಸ್ಕೊಂಡೆ. ಇದು ಆಮ್ಚೂರ್ ಪೌಡರ್ ಬರುತ್ತಲ್ವ, ನಮಗೆ ರೆಡಿಮೇಡ್ ಸಿಗುತ್ತೆ ಆಚೆ ಕಡೆ ಎಲ್ಲ, ಅದು ಪರೋಟಾಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಶುಂಠಿ ಪುಡಿ ಒಂದೊಂದು ಅರ್ಧ ಚಮಚ, ಮತ್ತು ಗರಂ ಮಸಾಲ, ಚಾಟ್ ಮಸಾಲ, ಇದು ಜೀರಿಗೆ ಪುಡಿ, ಲಾಸ್ಟಲ್ಲಿ ಹಾಕಿರೋದು ಜೀರಿಗೆ ಪುಡಿ, ಗರಂ ಮಸಾಲ, ಚಾಟ್ ಮಸಾಲ, ಶುಂಠಿ ಪುಡಿ ಮತ್ತು ಆಮ್ಚೂರ್ ಪೌಡರ್ ಇಷ್ಟನ್ನು ಸೇರಿಸ್ಕೊಂಡು ಇದರಲ್ಲಿ ಯಾವುದೋ ಆಪ್ಷನ್ ಯಾವುದಾದ್ರೂ ಇಲ್ಲ ಅಂದ್ರೂ ತೊಂದರೆ ಇಲ್ಲ. ಜೀರಿಗೆ ಒಂದು ಪುಡಿ ಒಂದು ಸೇರಿಸ್ಕೊಂಡ್ರೆ ಬೇಕಂದರೆ ಮೆಣಸಿನ ಪುಡಿನೂ ಸೇರಿಸ್ಕೋಬೋದು, ಇನ್ನೂ ಸ್ವಲ್ಪ ಖಾರ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ನಾನು ಅದನ್ನೇನು ಸೇರಿಸಲಿಲ್ಲ. ಇದೆಲ್ಲ ಸೇರಿಸಿದ್ಮೇಲೆ 1 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇನ್ನೂ ನೀರಿನ ಅಂಶ ಇದೆಯಲ್ವ, ಅದು ಸ್ವಲ್ಪ ಡ್ರೈ ಆಗಬೇಕು. ಅಷ್ಟರಲ್ಲಿ ಇವಾಗ ನಮಗೆ ಇನ್ನು ಗಟ್ಟಿ ಬೇಕಲ್ವ, ಸ್ವಲ್ಪ ಈಗ ಪರೋಟ ಮಾಡಬೇಕಂದ್ರೆ ಇದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾನು ಕಡಲೆ ಹಿಟ್ಟು 1 ಸ್ಪೂನಷ್ಟು ನಾನು ಕಡಲೆ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಅದು ಹದ ಗೊತ್ತಾಗ್ತಾ ಇಲ್ಲ ಅಥವಾ ಇನ್ನೂ ಬರಲ್ಲ ಅಂತ ಅನಿಸಿದ್ರೆ ಒಂದು 2 ಸ್ಪೂನ್ ಸೇರಿಸ್ಕೊಂಡ್ರು ಏನು ತೊಂದರೆ ಇಲ್ಲ, ಚೆನ್ನಾಗೇ ಬರುತ್ತೆ. ಅಂದರೆ ಥಿಕ್ನೆಸ್ ಗಟ್ಟಿ ಬರುತ್ತೆ, ನಮಗೆ ಉಂಡೆ ಕಟ್ಟಲಿಕ್ಕೆ ಈಸಿ ಆಗುತ್ತೆ. ಈಗ ನನಗೆ ಸ್ವಲ್ಪ ಅಭ್ಯಾಸ ಆಗಿಬಿಟ್ಟಿದೆ, ಇವಾಗ ನಾನು ಸೇರಿಸ್ತೇನೆ ಮಾಡ್ತಾ ಇದ್ದೆ. ಸೊ ನಿಮಗೆ ಗೊತ್ತಾಗಬೇಕಲ್ವ, ಮತ್ತು ಇದು ಪರೋಟ ನಮಗೆ ಲಟ್ಟಿಸ್ಲಿಕ್ಕೆ ಬರಲ್ಲ ಅಂತ ಹೇಳಿ ನಾನು 1 ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಂದರೆ ಇನ್ನೂ 1 ಚಮಚದಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡು 1 ನಿಮಿಷ ಬಾಡಿಸ್ಕೋಬೇಕು. ಆ ಕಡಲೆ ಹಿಟ್ಟಲ್ಲಿ ಹಸಿ ವಾಸನೆ ಎಲ್ಲ ಇರುತ್ತಲ್ವ, ಅದೆಲ್ಲ ಹೋಗಬೇಕಂದ್ರೆ ಸ್ವಲ್ಪ ಈ ಥರ ಚೆನ್ನಾಗಿ ಹೈ ಫ್ಲೇಮಲ್ಲಿ ಬಾಡಿಸ್ಕೊಂಡ್ರೆ ಸ್ವಲ್ಪ ಥಿಕ್ನೆಸ್ ಬರುತ್ತೆ. ನೋಡಿ, ಗಟ್ಟಿ ಆಗ್ತಾ ಇದೆ, ಕಾಣಿಸ್ತಾ ಇದೆಯಲ್ಲ, ಗಟ್ಟಿ ಆಗಬೇಕು. ತಣ್ಣಗಾದರೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ಇವಾಗ ಇದು ಪಲ್ಯ ರೆಡಿಯಾಗಿದೆ. ಅಷ್ಟರಲ್ಲಿ ಇವಾಗ ಇದು ಸ್ವಲ್ಪ ತಣ್ಣಗಾಗಲಿ, ಅದು ತಣ್ಣಗಾಗಲಿಕ್ಕೆ ಬಿಟ್ಟು ಚಪಾತಿ ಹಿಟ್ಟು ಕಲಿಸ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನು 1.5 ಬೌಲಷ್ಟು ಚಪಾತಿ ಹಿಟ್ಟನ್ನು, ತುಂಬ ಸಾಫ್ಟಾಗಿ ಬರುತ್ತೆ. ನಾನು ತುಂಬ ಬಿಸಿ ನೀರಲ್ಲೇ ಆಗಲಿ ಏನೂ ಕಲಿಸ್ತಾ ಇಲ್ಲ, ತಣ್ಣೀರಲ್ಲೇ. ಉಪ್ಪು ಬೇಕಾದರೆ ಕೆಲವರು ಉಪ್ಪು ಸೇರಿಸ್ಕೊತಾರೆ, ಬೇಕಾದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಗಿರಬೇಕು ನಮಗೆ. ಇವಾಗ ನಾವು ಪೂರಿ ಎಲ್ಲ ಮಾಡ್ತೀವಲ್ವ, ಚಪಾತಿಗಿನ್ನ ಪೂರಿ ಸ್ವಲ್ಪ ಗಟ್ಟಿ ಬರುತ್ತೆ. ಹಾಗಾಗಿ ಆ ಹದದಲ್ಲಿ ನಾವು ಪರೋಟ ಮಾಡಬೇಕಂದ್ರೆ ಸ್ವಲ್ಪ ಆ ಥರ ಕಲಿಸ್ಕೊಂಡು, ಯಾಕಂದರೆ ನಾನು ಸ್ಟಫಿಂಗ್ ಮಾಡೋದ್ರಿಂದ ಮೇಲೆ ಗಟ್ಟಿಗಿದ್ದರೆ ಸೆಂಟ್ರಲ್ಲೆಲ್ಲ ಬಿಟ್ಕೊಳ್ಳುತ್ತೆ, ಆ ಥರ ಆಗಲ್ಲ ಅಷ್ಟೇ. ನೋಡಿ, ಈ ಥರ ಇಷ್ಟು ಗಟ್ಟಿಗಿದ್ದರೆ ಸಾಕಾಗುತ್ತೆ. ಸ್ವಲ್ಪ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನು ಮುಚ್ಚಿಟ್ರೆ ನೋಡಿ ಇದು ತಣ್ಣಗಾಗಿದೆ, ಕಂಪ್ಲೀಟ್ ತಣ್ಣಗಾಗಿದೆ. ಬಿಸಿ ಏನಾದರೂ ನಮಗೆ ಉಂಡೆ ಕಟ್ಬಿಟ್ಟು ಹಾಕಿದ್ರೆ ನಾವು ಲಟ್ಟಿಸ್ತೀವಲ್ವ, ಲಟ್ಟಿಸ್ಬೇಕಾದ್ರೆ ಬೇಗನೆ ಕಟ್ಟಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾದ ಮೇಲೆ ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ತುಂಬಾ ಗಟ್ಟಿಗಿಲ್ಲ, ತುಂಬ ತೆಳ್ಳಗೂ ಇಲ್ಲ, ಒಂದು ಹದವಾಗಿದೆ. ನಿಮಗೆ ಈ ಥರ ಹದದಲ್ಲಿ ನಿಮಗೆ ಬರ್ತಾ ಇಲ್ಲ ಅಂತ ಅನಿಸಿದ್ರೆ ಸ್ವಲ್ಪ ಇನ್ನೊಂಚೂರು ನೀವು ರವೆ ಬರುತ್ತಲ್ವ, ಚಿರೋಟಿ ರವೆ ಅಥವಾ ಕಡಲೆ ಹಿಟ್ಟು, ಇಲ್ಲಾಂದರೆ ಹುರ್ಗಡ್ಲೆ ಪುಡಿ, ಯಾವ್ದು ಬೇಕಾದ್ರೂ ಸೇರಿಸ್ಕೋಬೋದು. ಇದು ಆಪ್ಷನಲ್ಲು, ನಿಮಗೆ ಒಂದು ಸರಿ ಹೇಳಿದ್ದೀನಿ. ಬರಲಿಲ್ಲ ಅಂತಂದರೆ ಈ ಥರ ಸೇರಿಸ್ಕೊಳ್ಳಿ. ನೋಡಿ, ಮೀಡಿಯಮ್ ಸೈಜಲ್ಲಿ ನಾನು ಚಪಾತಿ ಹಿಟ್ಟು ಕಲಸಿದ್ದೀನಲ್ಲ, ಅದು ಉಂಡೆಗಳನ್ನ ಮಾಡಿಕೊಂಡು ಅದನ್ನು ಲಟ್ಟಿಸ್ಕೊತಾ ಇದ್ದೀನಿ. ನಾರ್ಮಲ್ಲು ನಾವು ಚಪಾತಿ ಹೇಗೆ ಲಟ್ಟಿಸ್ಕೊತೀವಲ್ವ ಅದೇ ಥರ ಲಟ್ಟಿಸ್ಕೊಬೇಕು. ಇದನ್ನು ಒಂದು 2-3 ಮೆಥಡಲ್ಲಿನೂ ಮಾಡ್ಬೋದು. ನಾನು ಜಸ್ಟ್ ಇವಾಗ ನಿಮಗೆ ಫಸ್ಟ್ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಚಪಾತಿ ಸೇಮ್ ನಾನು ಎಷ್ಟು ಒಂಚೂರು ಇನ್ನೂ ಮಂದ ಕಲಿಸ್ಕೊಂಡು ಇದು ಸರಿ ಲಟ್ಟಿಸ್ಕೊಂಡ್ರೂ ಪರವಾಗಿಲ್ಲ, ನಾನು ಸ್ವಲ್ಪ ತೆಳ್ಳಗೆನೆ ಲಟ್ಟಿಸಿದ್ದೀನಿ. ಇದನ್ನು ಫೋಲ್ಡ್ ಮಾಡ್ಕೋಬೇಕು. ನಾನು ಸ್ಕ್ವೇರ್ ಶೇಪಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇಲ್ಲ ನಿಮಗೆ ಟ್ರಯಾಂಗಲ್ ಶೇಪಲ್ಲಿ ಬೇಕಾದ್ರೂ ನೀವು ಯಾವ ಥರ ಬೇಕೋ ಹಾಗೆ, ಇದೇ ಥರ ಮಾಡಬೇಕು ಅಂತ ಏನಿಲ್ಲ, ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಆ ಥರ. ಇಲ್ಲ ನೀವು ಉಂಡೆಗೆ ನಾವು ಹೋಳಿಗೆ ಎಲ್ಲ ಮಾಡ್ತೀವಲ್ವ, ಫಸ್ಟು ಸ್ಟಫಿಂಗ್ ಇದು ರೆಡಿ ಇದು ಮಾಡಿಕೊಂಡು ಸೆಂಟ್ರಲ್ಲಿ ಹಾಕ್ಬಿಟ್ಟು ಆ ಥರನಾದರೂ ಮಾಡ್ಕೋಬೋದು. ಇದು ನನಗೆ ನಿಮಗೆ ಯಾವ್ಯಾವ ಅನುಕೂಲ ಆಗುತ್ತೆ, ಯಾವ ಮೆಥಡಲ್ಲಿ ಅನುಕೂಲ ಆಗುತ್ತೆ ಆ ಮೆಥಡಲ್ಲಿ ಮಾಡ್ಕೊಳ್ಳಿ. ಈಗ ನನಗೆ ನೋಡಿ ಇದು ಈಸಿ ಅನಿಸುತ್ತೆ, ಈಗ ಮಾಡೋರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಮತ್ತು ಇದು ಕ್ಲೋಸ್ ಮಾಡಿದ್ಮೇಲೆ ನಿಧಾನಕ್ಕೆ ನೋಡಿ ಸೆಂಟ್ರಲ್ಲಿ ಸ್ವಲ್ಪ ನಾನು ಲಟ್ಟಿಸ್ಬೇಕಾದ್ರೆ ತೆಳ್ಳಗ ಅಂದರೆ ತೆಳುಗೆ ಬಂದಿದೆ, ಹಾಗಾಗಿ ಸೆಂಟ್ರಲ್ಲಿ ಯಾವಾಗಲೂ ಮಂದ ಇರಬೇಕು. ಒಂಚೂರು ತೆಳ್ಳಗಾಯಿತು ಅಂದರೆ ಈ ಥರ ಲಟ್ಟಿಸಿದ್ರೆ ಸ್ವಲ್ಪ ಬಿಟ್ಕೊಳ್ಳುತ್ತೆ, ತುಂಬ ಸ್ಮೂತಾಗಿ ನಿಧಾನಕ್ಕೆ ಲಟ್ಟಿಸ್ಬೇಕಾಗತ್ತೆ. ಅದೇ ಥರ ನೋಡಿ ಇನ್ನೊಂದೂ ಅಷ್ಟೇ, ಸೆಂಟ್ರಲ್ಲಿ ಈ ಥರ ಸ್ವಲ್ಪ ಉಂಡೆ ಹಾಕ್ಬಿಟ್ಟು ಪಲ್ಯ ನಾನು ಮಾಡ್ಕೊಂಡಿದ್ದೀನಲ್ಲ ಸೋರೆಕಾಯ್ದು, ಅದನ್ನು ಹಾಕಿ ಈ ಥರ ಎರಡೂ ಸೈಡನ್ನು ಫೋಲ್ಡ್ ಮಾಡಬೇಕು. ಎರಡು ಸೈಡು ಫೋಲ್ಡ್ ಮಾಡಿ ಮತ್ತು ಮೇಲೇನು ಅಷ್ಟೇ ಅದೇ ಥರ ನೋಡಿ ಇವಾಗ ಬಂದು ಇದು ಸ್ಕ್ವೇರ್ ಶೇಪಲ್ಲಿ ಅಂದರೆ ಒಂದು ಚೌಕ ಥರ ಬರುತ್ತೆ. ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಂಡ್ರೆ ನಿಧಾನಕ್ಕೆ ಲಟ್ಟಿಸ್ಕೋಬೇಕಷ್ಟೇ. ತುಂಬ ತಕ್ಷಣ ಲಟ್ಟಿಸಿದ್ರೆ ಒಳಗಡೆ ಅದು ಹಿಟ್ಟು ತುಂಬ ಗಟ್ಟಿ ಇರಲ್ಲ ಅಲ್ವ ನಮಗೆ, ಆ ಸ್ಟಫಿಂಗು ತೆಳ್ಳಗಿರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಒಂದು ಎರಡು ಸತಿ ಈ ಥರ ಲಟನ್ಗೆಲ್ಲಿ ಲಟ್ಟಿಸ್ಕೊಂಡ್ರೆ ನಮಗೆ ತುಂಬ ಈಸಿಯಾಗಿ ರೆಡಿಯಾಗುತ್ತೆ. ತವಾ ಕಾಯ್ಲಿಕ್ಕೆ ಇಟ್ಟಿದ್ದೆ, ಕಬ್ಬಿಣದ ತವಾ ಕಾಯ್ಲಿಕ್ಕೆ ಇಟ್ಟಿದ್ದೆ. ಕಾದ್ಮೇಲೆ ನೋಡಿ ಈ ಥರ ಹಾಕ್ಬಿಟ್ಟು ಒಂದು ಮೇಲೆ ಸ್ವಲ್ಪ ಇದಕ್ಕೆ ತುಪ್ಪ, ಎಣ್ಣೆ ಅಥವಾ ಬೆಣ್ಣೆ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಹಾಕ್ಬೋದು. ಪರೋಟ ಅಂದರೆ ಸ್ವಲ್ಪ ಬೆಣ್ಣೆ ಇದ್ರೇ ಚೆನ್ನಾಗಿರುತ್ತೆ ಅದು ಟೇಸ್ಟು. ಯಾವುದೇ ಪರೋಟಾಗಾದ್ರೂ ಬೆಣ್ಣೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ನಾನು ಬೆಣ್ಣೆ ಎರಡೂ ಸೈಡನ್ನು ಬೆಣ್ಣೆ ಹಾಕಿ ಬೇಯಿಸ್ಕೊಂಡ್ರೆ ತುಂಬ ಸಾಫ್ಟ್ ಬರುತ್ತೆ. ನೋಡಿ ನಾನು ಲಟ್ಸೋಕ್ಕೂ ಇವನ್ ನಾನು ಹಿಟ್ಟಿಗೆ ತುಂಬ ಏನು ಎಣ್ಣೆ ಹಾಕಿ ಕಲಸಿಲ್ಲ, ಸ್ವಲ್ಪನೇ ಹಾಕಿರೋದು. ಹಾಗಾಗಿ ನೋಡಿ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ನಾವು ತಿಂತಾಯಿದ್ರೆ ಅದು ನಮಗೇನು ಬೇಗ ಇದಕ್ಕೆ ಇದರಲ್ಲೇ ಪಲ್ಯ ಎಲ್ಲ ಇರೋದ್ರಿಂದ ಅದಕ್ಕೆ ಏನು ಸೈಡ್ಸ್ ಏನು ಬೇಕಾಗಲ್ಲ, ಸ್ವಲ್ಪ ಮೊಸರೊಂದಿದ್ದರೆ ಸಾಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ತುಂಬ ಸಾಫ್ಟಾಗಿ ಬರುತ್ತೆ. ಅದೇ ಥರ ಇನ್ನೊಂದು ಲಟ್ಸಿದ್ದೀನಲ್ವ, ಅದನ್ನು ಇದೇ ಥರ ಸ್ವಲ್ಪ ಬೆಣ್ಣೆ ಅಥವಾ ನೀವು ತುಪ್ಪ ಏನು ಬೇಕೋ ಅದನ್ನು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ನಮಗೆ ಇದು ಸೋರೆಕಾಯಿ ಪರೋಟ ರೆಡಿಯಾಗಿದೆ. ಮತ್ತು ಇನ್ನೊಂದು ಮೆಥಡಲ್ಲಿ ತೋರಿಸ್ತೀನಿ. ಇವಾಗ ಇದೊಂದು ಮೆಥಡ್ ಆಯ್ತಲ್ವ ನಾವು ಲಟ್ಟಿಸ್ಕೊಂಡಿದ್ದು, ಈಗ ಇನ್ನೊಂದು ಮೆಥಡ್ ಇದು. ಫಸ್ಟು ಮೀಡಿಯಮ್ ಸೈಜಲ್ಲಿ ಉಂಡೆನ ಕಟ್ಕೊಂಡು, ಈಗ ನಾನು ಏನು ಮೀಡಿಯಮ್ ಸೈಜ್ ಅಂದರೆ ಸ್ವಲ್ಪ ಚಪಾತಿ ಹಿಟ್ಟಿಗಿನ್ನ ಸರಿ ನಾವು ಲಟ್ಟಿಸ್ತೀವಲ್ವ ಅದಕ್ಕಿಂತ ಕಡಿಮೆ ಇರಬೇಕು ಉಂಡೆ. ಸ್ವಲ್ಪ ತೊಗೊಂಡು ಲಟ್ಟಿಸ್ಕೋಬೇಕು. ಅಂದರೆ ಒಂದು ಈಗ ಹಪ್ಪಳ ಎಲ್ಲ ಮಾಡ್ತೀವಲ್ವ ಆ ಥರ ನೋಡಿ ಕಾಣಿಸ್ತಾ ಇದೆಯಲ್ಲ, ಈ ಹದದಲ್ಲಿ ಎರಡನ್ನು ನಾವು ಸಪ್ರೇಟು ಲಟ್ಟಿಸ್ಕೊಂಡು ಮಧ್ಯದಲ್ಲಿ ಹಿಟ್ಟು ಹಾಕಿ ಸೈಡಲ್ಲಿ ಸ್ವಲ್ಪ ಎಡ್ಜಸ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಒಂಚೂರು ಅಂಟಿಸಿದ್ರೆ ಆಯಿತು, ಬೇಗ ಅಂಟ್ಕೊಳ್ಳುತ್ತೆ. ಅದನ್ನು ನಾವು ಲಟ್ಟಿಸ್ತಾ ಇದ್ದರೆ ಲಟ್ಟಿಸೋ ಅಷ್ಟರಲ್ಲೇ ಅಂಟ್ಕೊಳ್ಳುತ್ತೆ. ನೋಡಿ, ಈ ಥರ ಲಟ್ಟಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಒಂದು ಸ್ವಲ್ಪ ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ಕಟ್ಟಾಗೋದೇ ಆಗಲಿ ಸೈಡಲ್ಲಿ ಏನೂ ಆಗಲ್ಲ, ಮತ್ತು ನಮ್ಗೆ ಎಷ್ಟು ಅಗಲ ಬೇಕಾದ್ರೂ ಬರುತ್ತೆ, ಮತ್ತು ಸ್ವಲ್ಪ ತೆಳು ಬರುತ್ತೆ. ನೋಡಿ, ಕಾಣಿಸ್ತಾ ಇದೆಯಲ್ಲ, ನಾನು ಲಟ್ಟಿಸ್ತಾ ಇದ್ದೀನಲ್ಲ, ಆಲ್ಮೋಸ್ಟ್ ನಿಮಗೆ ಇದು ಸ್ವಲ್ಪ ಚಪಾತಿ ಥರನೇ ಅನಿಸುತ್ತೆ, ಅಷ್ಟು ತೆಳುಗೆ ಬರುತ್ತೆ. ಯಾರಿಗೆ ಯಾವುದು ಸರಿ ಅನಿಸುತ್ತೆ ಆ ಮೆಥಡಲ್ಲಿ ನೀವು ಮಾಡ್ಕೋಬೋದು. ಫಸ್ಟ್ ತೋರಿಸಿದ್ನಲ್ಲ, ಅದೇನಾದರೂ ಈಸಿ ಅಂತ ಅನಿಸಿದ್ರೆ ಅದನ್ನು ಮಾಡ್ಕೊಳ್ಳಿ. ಇಲ್ಲ ಇದು ನೋಡಿ ಎರಡನ್ನೂ ಲಟ್ಸ್ಕೊಂಡು ಅದರ ಒಳಗಡೆ ಸ್ಟಫಿಂಗ್ ಹಾಕಿ ಮಾಡ್ಕೊಳ್ಳೋದು ಈಸಿ ಅನಿಸಿದ್ರೆ ಈ ಥರನಾದರೂ ನೀವು ಮಾಡ್ಕೋಬೋದು. ಇವಾಗ ರೆಡಿಯಾಗಿದೆ. ಎರಡು ಮೆಥಡಲ್ಲಿ ತೋರಿಸಿರೋದು ಸೋರೆಕಾಯಿ ಪರೋಟ ರೆಡಿಯಾಗಿದೆ. ನೋಡಿ, ಎರಡೂ ಅಷ್ಟೇ ಸಾಫ್ಟಾಗಿ ಬಂದಿದೆ. ಬೆಣ್ಣೆ ಹಾಕಿರೋದ್ರಿಂದ ತುಂಬಾ ಸಾಫ್ಟಾಗಿರುತ್ತೆ. ಇದಕ್ಕೆ ಸ್ವಲ್ಪ ಮೊಸರು ಮೇಲೆ ಒಂಚೂರು ಚಿಲ್ಲಿ ಪುಡಿ ಹಾಕ್ಕೊಂಡು ಇವನ್ ಚಟ್ನಿ ಪುಡಿ ಇದ್ರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿದೆ ಅಂತ. ಫ್ರೆಂಡ್ಸ್, ಯಾರಿಗಾದರೂ ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ಮತ್ತು ಇನ್ನೂ ಹಲವಾರು ಹೋಮ್ ಮೇಡ್ ಪ್ರಾಡಕ್ಟ್ಸ್ ಇದೆ, ಯಾರಿಗಾದರೂ ಬೇಕಾದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ ಮತ್ತು ಡೀಟೇಲ್ಸು ಇರುತ್ತೆ. ಒಂದು ಸತಿ ಹೋಗಿ ನೀವು ಚೆಕ್ ಮಾಡಿದ್ರೆ ಇವನ್ ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ಬಂದು ಅದು 46+ ಮಲ್ಟಿಗ್ರೈನ್ಸ್ ಹಾಕಿ ನಾನೇ ಪ್ರಿಪೇರ್ ಮಾಡಿರೋದು. ಯಾರಿಗಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.